ನೀಲಿ ಬಾನಿನಲ್ಲಿ.
ಅಡಪೆ ನೀನಾಗೋ ಅಸಮಾನತೆಯ ಕಂದ.
ನಾಯಕ ಜೈ ಭೀಮ. ದೇಶ ಆಳುವೆವು ಶಪಥಗೈಯುವೆವು ಹಿಂದೇನೆ ಈ ದೇಶ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್. जोर से बोलो, प्यार से बोलो, जय भीम, जय भीम. जोर से बोलो, प्यार से बोलो, जय भीम. ಮುಂದಾಗದೆ ಹರಿವ ನದಿಯಾಗದೆ ಹರಿವ ನದಿಗಳನ್ನು ನೋಡಿ, ಸಾಗರವ ಸೇರಿದ ಮೇಲೆ ಸಾರವೊಂದೇ ನೋಡಿ ಅಡೆತಡೆಗಳನ್ನು ಕಡಿದು ನಿರಂತರ.
ಸಂತೋಷ್ ಅವರು, ಸಂಜೀವ್ ನಾಯ್ಕು ವೇದಿಕೆ ಮೇಲೆ ಬರಬೇಕು, ಗೌರವವನ್ನು ಸಲ್ಲಿಸಬೇಕು. ಘೋಷಣೆಗಳನ್ನ ಕೂಗ್ಬೇಕು.
ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್. ಸರ್, ಇಲ್ಲಿ ನೋಡಿ ಎಲ್ಲ. ಸರ್, ಇಲ್ಲಿ ನೋಡಿ ಸರ್. ಇಲ್ಲಿ ನೋಡಿ ಸರ್. ಸರ್, ಇಲ್ಲಿ ನೋಡಿ.
ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಕಿ, ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಕಿ, ದಲಿತ ಸೇನೆ ಕಿ, ಎಂ ಎಸ್ ಜಗ್ಗಣ್ಣ ಕಿ, ರವಿ ಸುಬ್ರಹ್ಮಣ್ಯ ಸರ್ ಅವರಿಗೆ, ನಾಗರಾಜ್ ಸರ್ ಅವರಿಗೆ.
ಹೂವು ಕೊಡಿ ಸರ್, ಹಂಗಾರೆ ಎಲ್ಲರ ಕೈಗೂ ಹೂವು, ಎಲ್ಲರ ಕೈಗೂ ಕೊಡಿ ಸರ್, ಹಂಗೆ ಹಾಕ್ಬಿಡಿ ಸರ್.
ಚಪ್ಪಾಳೆಯ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸಬೇಕು.
ಕಳಿಸಿ ಕಳಿಸಿ ಸರ್.
ನೋಟ್ಬುಕ್ಸ್ ತಗೊಂಡಂತ ಮಕ್ಕಳು, ಪೇರೆಂಟ್ಸ್ಗಳು ಆ ಆಸನಗಳಲ್ಲಿ ಕುತ್ಕೋಬೇಕು ದಯವಿಟ್ಟು, ಪ್ಲೀಸ್.
ಮಾತ್ರ ಇಲ್ಲಿ ಯಾರು ನಿಂತ್ಕೋಬಾರ್ದು, ಹೋಗಪ್ಪ.
ಮತ್ತು ತಾಲೂಕಾ ಸಮಿತಿ ಅಧ್ಯಕ್ಷರು, ಕಾರ್ಯಕರ್ತರು ಹಾಗೂ ಪದಾಧಿಕಾರಿಗಳು ಆಗಮಿಸಿದ ತಮ್ಮೆಲ್ಲರಿಗೂ ಈ ಒಂದು ಕಾರ್ಯಕ್ರಮದ ಮೂಲಕ ಅಭಿನಂದನೆ ಅಭಿನಂದನೆಗಳು ಸಲ್ಲಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳ್ಳಲಿದೆ.
ಬಸವನಗುಡಿಯ ವ್ಯಾಪ್ತಿಯಲ್ಲಿ ಕರ್ನಾಟಕ ದಲಿತ ಸೇನೆ ತನ್ನ ಶಾಖೆಯನ್ನು ಪ್ರಾರಂಭ ಮಾಡ್ತಾ ಇದೆ ಮಂಜುನಾಥ ಕಾಲೋನಿಯಲ್ಲಿ. ಸ್ನೇಹಿತರಾದಂತಹ ಜಗದೀಶ್ ಅವರು ನಮಗೆಲ್ಲರಿಗೂ ಕೂಡ ಜಗ್ಗು ಅಂತಾನೆ ಆ, ಪ್ರಸಿದ್ಧಿ. ಅವರು, ಅವರ ತಂಡ ಎಲ್ಲರೂ ಸೇರಿ ಇವತ್ತು ಈ ಭಾಗದಲ್ಲಿ ಒಂದು ಶಾಖೆಯನ್ನು ಉದ್ಘಾಟನೆ ಮಾಡಿ ಶೋಷಿತ ವರ್ಗಕ್ಕೆ ನ್ಯಾಯವನ್ನು ಕೊಡಿಸಬೇಕು, ಅವ್ರಿಗೆ ಬೇಕಾಗಿರ್ತಕ್ಕಂತಹ ಸವಲತ್ತುಗಳನ್ನ ಒದಗಿಸುವಂತ ರೀತಿಯಲ್ಲಿ ಪ್ರಯತ್ನವನ್ನ ಮಾಡಿ ಯಾವ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಜನಗಳಿಗೆ ಮತ್ತು ಸಾಮಾಜಿಕವಾಗಿ ಹಿಂದುಳಿದಿರ್ತಕ್ಕಂಥ ಜನಗಳಿಗೆ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಸಿಕ್ಕಬೇಕು ಮತ್ತು ಅವರು ಆರ್ಥಿಕವಾಗಿ ಸಬಲರಾಗಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ಸಂಘಟನೆಯ ಶಾಖೆಯನ್ನು ಇಲ್ಲಿ ಪ್ರಾರಂಭ ಮಾಡಿದ್ದಾರೆ. ಇದು ಬಹಳ ಆ, ಸಂತೋಷದಾಯಕವಾಗಿರ್ತಕ್ಕಂಥ ವಿಷಯ. ಈ ಸಂಘಟನೆಗೆ ನಮ್ಮೆಲ್ಲರ ಒಂದು ಸಹಕಾರ ಬೆಂಬಲ ಇರ್ತದೆ. ಈ ಭಾಗದಲ್ಲಿ ಜನಪರವಾದಂತಹ ಕೆಲಸಗಳನ್ನ ಆ ಸಂಘಟನೆ ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ.
ಜಗಣ್ಣವ್ರೆ, ಜನಪ್ರಿಯ ಶಾಸಕರು ಬಂದಾರ, ತಮ್ಮ ಕರೆಗೆ ಹೋಗಕ್ಕೆ ಏನ್ ಹೇಳ್ತೀರಾ?
Thank you. ಆಯ್ತು, ಆಗೋಯ್ತು.
ಅವ್ರದ್ದು ಹಂಗೆ ಮುಗಿಸ್ಬಿಡಿ, ಒಂದ್ಸಲ ಹಾಕ್ಬಿಡ್ಲಿ.
ಹಾ ಹಾ ಜನಪ್ರಿಯ ಶಾಸಕರು ಬಂದಾರ, ಒತ್ತಡ.
ನಮ್ಮ ರವಿ ಸುಬ್ರಹ್ಮಣ್ಯಂ ಸಾಹೇಬ್ರವರ ತಮ್ಮದಿರು ನಾವೆಲ್ಲರೂ ಕೂಡ ಆ ಮೊದಲಿಂದಲೂ ಕೂಡ ನಾವು ಅವರ ಯಶಸ್ಸನ್ನ ಮತ್ತೆ ಅವರ ಏಳ್ಗೆಯನ್ನ ಸಹಿಸ್ಕೊಂಡ್ ಬಂದಂತವ್ರು ನಾವೆಲ್ಲ. ಯಾಕಂದ್ರೆ ಅವರು ಅವ್ರು ಬೆಳೆದಂತ ಹುಡುಗರು ನಾವೆಲ್ಲ. ಈ ನಿಟ್ಟಿನಲ್ಲಿ ದಲಿತ ಸೇನೆ ಇವತ್ತು ರಾಜ್ಯದಲ್ಲಿ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ಭಾರತ ದೇಶದಲ್ಲಿ ಒಂದು ರಾಮ್ ವಿಲಾಸ್ ಪಾಸ್ವಾನ್ ಸಾಹೇಬರು ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಆದ್ರೂ ಅವರು ನಮ್ಮ ನಮ್ಮ ಬಿಜೆಪಿ ಸರ್ಕಾರದಲ್ಲಿ, ನಮ್ಮ ಏನಿವತ್ತು ಎನ್ ಡಿ ಎ ಸರ್ಕಾರದಲ್ಲಿ ನಮ್ಮ ಚಿರಾಗ್ ಪಾಸ್ವಾನ್ ಜಿ ಅವರು ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ, ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿ ಮಿನಿಸ್ಟರ್ ಆಗಿದ್ದಾರೆ. ಅವರ ಕಾಲದಿಂದಲೂ ಕೂಡ, ಅವರ ಅಪ್ಪಾಜಿಯಿಂದಲೂ ಕೂಡ ನಾವು ಇಪ್ಪತ್ತೈದು ವರ್ಷಗಳಿಂದ ಒಡನಾಟ ಇಟ್ಕೊಂಡಿದ್ದವರು ನಾವು. ಅವರ ಸಂಘ, ಅವರ ಪಾರ್ಟಿ, ಲೋಕ ಜನಶಕ್ತಿ ಪಾರ್ಟಿ ಮತ್ತೆ ದಲಿತ ಸೇನಾ, ಇದು ಯಾವತ್ತೂ ಕೂಡ ನಮ್ಮ ನರೇಂದ್ರ ಮೋದಿ ಅವರನ್ನ ಕೈಯನ್ನ ಬಲಪಡಿಸುವಂತ ಒಂದು ಸಂಘಟನೆ, ಒಂದು ಪಾರ್ಟಿ ಆಗಿರ್ತದೆ. ಈ ನಿಟ್ಟಿನಲ್ಲಿ ನಾವು ಇಡೀ ರಾಜ್ಯದಲ್ಲಿ ಒಂದು ಪ್ರವಾಸ ಮಾಡಿ ಸಂಘಟನೆ ಮಾಡ್ತಾ ಇರ್ತಕ್ಕಂಥದ್ದು ಕೂಡ. ನಾವು ಈ ಬಿಹಾರದಲ್ಲಿ ಈಗ ಏನು ಎಲೆಕ್ಷನ್ ನಡೀತಾ ಇದೆ, ಆ ಎಲೆಕ್ಷನ್ ಕೂಡ ಪೂರಕವಾಗಿ ನಲವತ್ತು ಸೀಟ್ ಎಂ ಎಲ್ ಎ ಸೀಟನ್ನ ನಮ್ಮ ಲೋಕ ಜನಶಕ್ತಿ ಪಾರ್ಟಿಗೆ ನೀಡಲಾಗಿದೆ ಮೋದಿಯವರ ಸರ್ಕಾರದಲ್ಲಿ ಒಂದು ಅಲಯನ್ಸ್ ಮಾಡ್ಕೊಂಡು. ಈ ನಿಟ್ಟಿನಲ್ಲಿ ಅವರು ಎಲ್ಲರೂ ಕೂಡ ನಾವು ಈ ಕರ್ನಾಟಕ ರಾಜ್ಯದಲ್ಲಿ ಈಗ ಸುಮಾರು ಸಾರಿ ಬಾಳಿ ಎಲೆಕ್ಷನ್ ಆದ್ರೂ ಕೂಡ ರಾಮ್ ವಿಲಾಸ್ ಪಾಸ್ವಾನ್ ಜಿ ಅವರು ಬಂದು ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ಪ್ರೆಸ್ ಮೀಟ್ ಮಾಡ್ತಾರೆ. ಆ ಪ್ರೆಸ್ ಪ್ರೆಸ್ ಮೀಟ್ ನಮ್ಮ ಕರ್ನಾಟಕ ರಾಜ್ಯದ ನಾನು ಅಧ್ಯಕ್ಷ ಆಗಿ ಎಲ್ ಜೆ ಪಿ ನಲ್ಲಿ ಇದ್ದಂತ ಸಂದರ್ಭದಲ್ಲಿ ನನ್ನ ಅಧ್ಯಕ್ಷತೆಯಲ್ಲಿ ನಡೀತದೆ ಅಂತಕ್ಕಂಥದ್ದು ನನಗೆ ಹೆಮ್ಮೆ ಇದೆ. ಈ ಭಾಗದಲ್ಲಿ ನಾವೆಲ್ಲೂ ಕೂಡ ಎಲ್ಲಾ ಕಡೆ ಬಿಜೆಪಿ ಸಪೋರ್ಟ್ ಆಗಿ ಇರ್ತೀವಿ, ಇದ್ದಿದ್ದು ಇದ್ದೀವಿ, ಇದ್ದಿ ಇದಿರ್ತೀವಿ. ಇದನ್ನ ಮನಗಾಣ್ಬೇಕು. ಮತ್ತೆ ನಮ್ಮ ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥ ನನ್ನ ಶೋಷಿತ ವರ್ಗಗಳು ಏನಿದ್ದಾವೆ, ಅವ್ರಿಗೆ ಏನಾದ್ರು ಸಮಸ್ಯೆಗಳಿದ್ದಾಗ ಮತ್ತು ತೊಂದರೆ ತಾಪತ್ರಗಳಿದ್ದಾಗ, ಅನ್ಯಾಯಗಳಾಗಿದ್ದಾಗ, ದೌರ್ಜನ್ಯ ದಬ್ಬಾಳಿಕೆಗಳಾಗಿದ್ದಾಗ ಎಂ ಎಲ್ ಎ ಸಾಹೇಬ್ರ ಗಮನಕ್ಕೆ ತಗೊಂಡ್ಬರ್ತೀವಿ. ಖಂಡಿತವಾಗಿ ಕೂಡ ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡೇ ಇರ್ತಾರೆ ನಿಂತ್ಕೊಳ್ತಾರೆ, ಅವರು ನಮ್ಮ ಪರವಾಗಿ ನಿಲ್ತಾರೆ ಮತ್ತೆ ಸಹಕಾರ ಮಾಡ್ತಾರೆ, ಸಹಾಯ ಮಾಡ್ತಾರೆ ಅಂತಕ್ಕಂಥ ಮಾತನ್ನ ಹೇಳ್ತೀನಿ. ಈ ಮಂಜುನಾಥ ಕಾಲೋನಿಯಲ್ಲಿ ಏನಿವತ್ತು ಕೃಷ್ಣ ಮತ್ತೆ ಗೋಪಾಲ್ ಅವರ ನೇತೃತ್ವದಲ್ಲಿ, ರಘು ಇವರೆಲ್ಲರ ನೇತೃತ್ವದಲ್ಲಿ ಈ ಶಾಖೆ ಉದ್ಘಾಟನೆ ಆಗ್ತಾ ಇದೆ. ಯಾವುದೇ ತ- ಕಾರಣಕ್ಕೂ ಕೂಡ ಕಾನೂನು ಕೈಗೆತ್ತಿಕೊಳ್ಳುವಂತ ಕೆಲಸ ಆಗಲ್ಲ. ಬಟ್ ನಾವೇನಾದ್ರೂ ಮಾಡಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದ, ತತ್ವ, ಸಿದ್ಧಾಂತ ಅದಕ್ಕೆ ಬದ್ಧರಾಗಿರ್ತೀವಿ. ಇಲ್ಲಿ ಶಾಂತಿಯನ್ನ ನೆಲೆಸೋದಕ್ಕೆ ಅಷ್ಟೇ ಪ್ರಯತ್ನ ಪಡ್ತೀವಿ ಹೊರತು ಬೇರೆ ಏನೂ ಮಾಡಲ್ಲ. ಬಟ್ ಇಲ್ಲಿ ಏನು ನಮ್ಮ ಜನ ಶೋಷಿತ ಸಮುದಾಯಕ್ಕೆ ಏನು ಹಕ್ಕು ಬಾಧ್ಯತೆಗಳಿದಾವೆ, ಅವ್ರ ಮೂಲಭೂತ ಸೌಕರ್ಯಗಳನ್ನ ಈಡೇರಿಸುವಂತ ಕೆಲಸ ನಮ್ಮ ದಲಿತ ಸೇನೆಯಿಂದ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್, ಜೈ ಪಾಸ್ವಾನ್ಜಿ.
ಜೈ ಭೀಮ್.